ಇವತ್ತು ನಾನು ನಿಮ್ನೆಲ್ಲಾರ್ನು ಕೆಲವೊಂದು ಮೈಸೂರಲ್ಲಿ ಹಾರ್ಟ್ ಆಫ್ the city ಅಂತ ಏನ್ ಕರೀತಾರೆ ಅಲ್ಲಿಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊತೀನಿ. ಹಾಗೆ ಅಲ್ಲಿ ಇರುವಂತಹ ಕೆಲವು ಸಮಸ್ಯೆಗಳನ್ನ ಕುರಿತು ಜನ ಏನು ಅದ್ರ ಅಭಿಪ್ರಾಯ ಏನ್ ಕೊಡ್ತಾರೆ ಅಂತ ಕೇಳೋಣ ಬನ್ನಿ. ವೀಕ್ಷಕರೇ, ನಾನು ಇವತ್ತು ನಿಮ್ನೆಲ್ಲಾರ್ನು ಮೈಸೂರಿನ ಒಂದು ಐತಿಹಾಸಿಕ ಸ್ಥಳಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಅದು ಯಾವ ಸ್ಥಳ ಅಂತ ನಿಮ್ಮೆಲ್ಲರಿಗೂ ಯೋಚನೆ ಆಗ್ತಾ ಇದೆ ಅಲ್ವಾ? ಅದೇ ಚಿಕ್ಕ ಗಡಿಯಾರ. ಅಂದ್ರೆ ಆ ಕಾಲದಿಂದಲೂ ಡಫ್ರಿನ್ ಟವರ್ ಅಂತಾನೆ ಫೇಮಸ್ ಆಗಿರುವಂತಹ ಚಿಕ್ಕ ಗಡಿಯಾರ. ಇದೇ ಒಂದೇ ಸೇಮ್ ಲೈನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅಲ್ಲಿ ಕಾಣಿಸೋದೇ ದೊಡ್ಡ ಗಡಿಯಾರ. ಆ ಕಾಲದಲ್ಲಿ ಈ ಟವರ್ ನ ಲಾರ್ಡ್ ಡಫ್ರಿನ್ ಟವರ್ ಅಂತ ಕರಿತಾ ಇದ್ರು. ಯಾಕೆ ಇದನ್ನ ಲಾರ್ಡ್ ಡಫ್ರಿನ್ ಟವರ್ ಅಂತ ಕರಿತಾ ಇದ್ರು, ಇದಕ್ಕಿರೋ ವಿಶೇಷತೆ ಏನು ಅಂತ ನಾನ್ ಇವತ್ತು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಆ ಕಾಲದಲ್ಲಿ ವೈಸ್ ರಾಯ್, ಬ್ರಿಟಿಷ್ ವೈಸ್ ರಾಯ್ ಆಗಿರುವಂತಹ ಲಾರ್ಡ್ ಡಫ್ರಿನ್ ಅನ್ನೋರು ಮೈಸೂರಿಗೆ ಭೇಟಿ ನೀಡ್ತಾರೆ. ಆ ಕಾಲದಲ್ಲಿ ಇದ್ದಂತ ಚಾಮರಾಜೇಂದ್ರ ಒಡೆಯರ್ ಅವರ ಜೊತೆ ಸ್ನೇಹನ ಬೆಳೆಸ್ತಾರೆ. ನಮ್ಮ ಮೈಸೂರಿಗೆ ಬೇಕಾಗಿರುವಂತಹ ಕೆಲಸಗಳನ್ನ ಮಾಡ್ಕೊಟ್ಟು ಅವರ ಸ್ನೇಹ ಸಂಬಂಧ ಇನ್ನ ಗಟ್ಟಿಯಾಗುತ್ತೆ. ಅವರ ಸ್ನೇಹ ಸಂಬಂಧ ಸಂಕೇತವಾಗಿನೇ ಈ ಚಿಕ್ಕ ಗಡಿಯಾರನ ಕಟ್ಸಿರೋದು. ಈ ಚಿಕ್ಕ ಗಡಿಯಾರದಲ್ಲಿರುವಂತಹ ವಿಶೇಷತೆ ಆದ್ರೂ ಏನು? ಈ ಚಿಕ್ಕ ಗಡಿಯಾರದಲ್ಲಿರುವಂತಹ ವಿಶೇಷತೆ, ಅಲ್ಲಿ ನಿಮಗೆ ಗಡಿಯಾರದಲ್ಲಿ ನಂಬರ್ಸ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರ್ಸ್ ಎಲ್ಲ ಅದು ರೋಮನ್ ನಂಬರ್ಸ್, ಅಂದ್ರೆ ಮ್ಯಾಥಮೆಟಿಕಲ್ ಅಂಕಿಗಳಲ್ಲಿದೆ. ಅದನ್ನ ಯಾಕೆ ಮ್ಯಾಥಮೆಟಿಕಲ್ ಅಂಕಿಗಳಲ್ಲಿ ಹಾಕಿದ್ರು ಅಂತ ಕೇಳ್ತೀರಾ? ಬ್ರಿಟಿಷ್ ವೈಸ್ರಾಯ್ ಆಗಿರೋದ್ರಿಂದ ಅದನ್ನ ಮ್ಯಾಥಮೆಟಿಕಲ್ ಅಂಕಿಗಳಲ್ಲಿ ಹಾಕ್ತಾರೆ. ಇದೇ ಇವತ್ತಿನ ವಿಶೇಷ ಚಿಕ್ಕ ಗಡಿಯಾರದ್ದು. ನಾನು ಈಗ ಇರೋದು ಒಂದು ಹಳೆಯ ಐತಿಹಾಸಿಕ ಸಿಹಿ ತಿಂಡಿ ಅಂಗಡಿಯಲ್ಲಿ. ಬನ್ನಿ, ಯಾವ್ದದು ಗೊತ್ತಾ? ಗುರು ಸ್ವೀಟ್ಸ್. ಹ್ಮ್ ಅದ್ಭುತ. ಏನಪ್ಪಾ ಈ ಮೈಸೂರ್ ಪಾಕ್ ಸ್ಪೆಷಾಲಿಟಿ ಅಂತ ನೀವೆಲ್ಲರಿಗೂ ಗೊತ್ತೇ ಇದೆ. ಈ ಗುರು ಸ್ವೀಟ್ಸ್ ಏನಕ್ಕಪ್ಪ ತುಂಬಾ ಫೇಮಸ್ ಅಂತ ಅಂದ್ರೆ, ಆ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅರಮನೆಯಲ್ಲಿ ಕಾಕಾಸುರ ಮಾದಪ್ಪ ಅವರು ಬಾಣಸಿಗಾರ ಆಗಿ ಕೆಲಸ ಮಾಡ್ತಿರ್ತಾರೆ. ಬಾಣಸಿಗಾರ ಅಂದ್ರೆ ಏನು ಅಂತ ನೀವೆಲ್ಲರೂ ಯೋಚನೆ ಮಾಡ್ತಿರ್ತೀರ. ಅಂದ್ರೆ ತುಂಬಾ ಸಿಂಪಲ್ ಅಡ್ಗೆ ಭಟ್ಟ ಆಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ತುಂಬಾ ಇಷ್ಟಪಟ್ಟು ಬಾಣಸಿಗಾರ ಅವರಿಗೆ ಒಂದು ಅಡ್ಗೆ ಅಥವಾ ಒಂದು ಅದ್ ಬೇರೆ ಏನಾದ್ರೂ ಸಿಹಿ ತಿಂಡಿನ ನೀನು ಒಂದ್ಸಲ ನನಗೆ ರುಚಿಸ್ಬೇಕು ಅಂತ ಒಂದು ಸವಾಲ್ನ ಹಾಕ್ತಾರೆ. ಆಗ ಮಾದಪ್ಪ ಅವರು ಅವರ ಅಡ್ಗೆ ಮನೆಯಲ್ಲಿ ಅವರದೇ ಲೋಕದಲ್ಲಿ ತೇಲ್ತಾ ಒಂದು ಪಾಕವನ್ನ ತಯಾರಿಸ್ತಾರೆ. ಆ ಪಾಕದ ಸಿಹಿ ಸ್ಮೆಲ್, ಅದನ್ನ ಅರೋಮ ಏನ್ ಅದನ್ನ ತಡಿಯಕ್ ಆಗ್ದಲೆ ಅವರು ಮಹಾರಾಜರು ಹಿಂದೆಯಿಂದ ಬಂದು ನೋಡಿದಾಗ, ಏನ್ ತಯಾರಿಸ್ತಿದ್ಯಾ ಮಾದಪ್ಪ ಅಂತ ಅಂದಾಗ, ನಾನ್ ಪಾಕ ತಯಾರಿಸ್ತಾ ಇದ್ದೀನಿ ಅಂತ ಅಂತಾರೆ. ಆ ಪಾಕಕ್ಕೆ ಹೆಸರು ಗೊತ್ತಿರ್ಲಿಲ್ಲ. ಹೌದಾ, ಸ್ವಲ್ಪ ಕೊಡು ಟೇಸ್ಟ್ ನೋಡೋಣ ಅಂತ ಅಂದಾಗ ಒಂದು ಬೆಳ್ಳಿ ಬಟ್ಟಲು ಮತ್ತೆ ಒಂದು ಬೆಳ್ಳಿ ಚಮಚಕ್ಕೆ ಹಾಕಿ ಕೊಟ್ಟು ತಿಂದಿದ ತಕ್ಷಣ ನಾಲ್ವಡಿ ಕೃಷ್ಣರಾಜ ಒಡೆಯರ್ ತುಂಬಾ ಇಷ್ಟ ಪಡ್ತಾರೆ. ಆಗ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಂಥ ನಿಸ್ವಾರ್ಥ ಜನರು, ಅವರಿಗೆ ಇದೇ ಗುರು ಸ್ವೀಟ್ಸ್ ಇಲ್ಲೇ ಒಂದು ಚಿಕ್ಕ ಅಂಗಡಿಯನ್ನ ಹಾಕಿಕೊಟ್ಟು ಇದೇ ನೀನು ನನಗೆ ಮಾಡಿಸಿದ್ದ ಸಿಹಿ ಎಲ್ಲರೂ ತಿನ್ನಬೇಕು ಅಂತ ಅಂದು ಶುರು ಮಾಡಿದ ಈ ಗುರು ಸ್ವೀಟ್ಸ್ ಇಂದಿಗೂ ಅಷ್ಟೇ ರುಚಿ ಅನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಂತ ಬಂದಿದೆ. ಈಗ ನಾವು ಮತ್ತೊಂದು ಹಳೆಯ ರಸ್ತೆಗೆ ಬಂದಿದ್ದೀವಿ. ಅದು ಯಾವ ರಸ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಸಯ್ಯಾಜಿರಾವ್ ರಸ್ತೆ.
ಈ ಸಯ್ಯಾಜಿರಾವ್ ರಸ್ತೆ ಅಗ್ರಹಾರ ಸರ್ಕಲ್ ಇಂದ ಶುರುವಾಗಿ ಕೆ ಆರ್ ಸರ್ಕಲ್ ಹಾದು ಹೋಗಿ ಬನ್ನಿ ಮಂಟಪದ ಗ್ರ್ಯಾಂಡ್ ಮರ್ಕ್ಯುರಿ ಹೋಟೆಲ್ ಬಳಿ ಇರುವ ವೃತ್ತದವರೆಗೆ ಈ ಐತಿಹಾಸಿಕ ರಸ್ತೆ ಇದೆ.
ಈ ರಸ್ತೆನ ಯಾಕೆ ಕಟ್ಸಿದ್ರು, ಯಾಕೆ ಇದಕ್ಕೆ ಸಯ್ಯಾಜಿರಾವ್ ಅಂತಾನೆ ಹೆಸರಿಟ್ರು, ಆ ಇತಿಹಾಸನ ನಾನಿವತ್ತು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ನಮ್ಮ ನಾಲ್ವಡಿ ಪ್ರಭುಗಳು ಇದ್ದಾಗ ಬ್ರಿಟಿಷರ ಆಳ್ವಿಕೆ ನಡೀತಾ ಇರುತ್ತೆ. ಆ ಆಳ್ವಿಕೆಯ ಸಮಯದಲ್ಲಿ ಬ್ರಿಟಿಷರು ದೆಹಲಿಯಲ್ಲಿ ಭಾರತದ ಎಲ್ಲಾ ರಾಜರಿಗೂ ಅವಕಾಶಗಳನ್ನು ಕೊಟ್ಟು ಆಗಿನ ಕಾಲದ ನವದೆಹಲಿಯಲ್ಲಿ ನಿಮಗೆ ಬೇಕಾಗಿರುವಂತಹ ಜಾಗ ತೆಗೆದುಕೊಂಡು ಅಲ್ಲಿ ನಿಮ್ಮ ಅರಮನೆಯನ್ನು ಸ್ಥಾಪಿಸಬಹುದು, ಅಂದ್ರೆ ಕಟ್ಕೋಬಹುದು ಅಂತ ಹೇಳ್ತಾರೆ. ಆಗ ಎಲ್ಲಾ ರಾಜರು ಮುಗಿಬಿದ್ದು ಅರಮನೆಯನ್ನು ಕಟ್ಟಿಸುವಂತಹ ಸಮಯದಲ್ಲಿ ನಮ್ಮ ನಾಲ್ವಡಿ ಪ್ರಭುಗಳು ತುಂಬಾ ಶಾಂತಚಿತ್ತರಾಗಿ ಯೋಚಿಸಿ ಆ ಕಾಲದ ದಿವಾನರಾದಂತಹ ಸರ್ ಮಿರ್ಜಾ ಇಸ್ಮಾಯಿಲ್ ಅವರಿಗೆ, ನೀನು ನನ್ನ ಅರಮನೆ ಕಟ್ಸೋಕೆ ಏನು ಎತ್ತ ಎಷ್ಟು ಖರ್ಚಾಗುತ್ತೆ ಎಲ್ಲದನ್ನು ಒಂದು ಲೆಕ್ಕ ತೆಗೆದುಕೊಂಡು ಬಾ ಅಂತ ಅಂದು ಹಿಂದಿರುಗುತ್ತಾರೆ. ಹಿಂತಿರುಗಿದ ಸಮಯದಲ್ಲಿ ಅವರು ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಒಂದು ಲೆಕ್ಕವನ್ನು ತಂದಾಗ ಆ ಲೆಕ್ಕದಲ್ಲಿ ಇಪ್ಪತ್ತೈದು ಲಕ್ಷಗಳು ಇರುತ್ತದೆ. ಇಪ್ಪತ್ತೈದು ಲಕ್ಷಗಳು ಅಂದ್ರೆ ಆ ಕಾಲದಲ್ಲಿ ತುಂಬಾ ದೊಡ್ಡ ಹಣವೇ. ಆಗ ಸ ಆಗ ನಮ್ಮ ಮಹಾರಾಜರು ಇದೇ ಇಪ್ಪತ್ತೈದು ಲಕ್ಷನ ನಮ್ಮಲ್ಲಿ ನಡೀತಿರುವಂತಹ ಪ್ರಾಜೆಕ್ಟ್ ಗಳಿಗೆ ಹಾಕಿದ್ರೆ ಇನ್ನ ತುಂಬಾ ಚೆನ್ನಾಗಿ ಪ್ರಾಜೆಕ್ಟ್ ಡೆವಲಪ್ ಆಗುತ್ತೆ ಅಂತ ಹೇಳ್ತಾ, ನಾನು ನಿಮ್ಮ ದಿವಾನರಿಗೆ ಪತ್ರ ಬರೆದು ತಿಳಿಸ್ತೀನಿ, ಹಾಗೆ ನೀವು ಕೊಟ್ಟಿರುವಂತಹ ಜಾಗನೂ ಹಿಂದಿರುಗಿಸ್ತೀನಿ ಅಂತ ಹೇಳ್ತಾರೆ. ಈ ವಿಷಯ ನಮ್ಮ ಸಯ್ಯಾಜಿರಾವ್ ಗಾಯ ಗಾಯಕ್ವಾಡರಿಗೆ ತಿಳಿಯಲು ತುಂಬಾ ಸಮಯ ಬೇಕಾಗಿರ್ಲಿಲ್ಲ. ಅವರಿಗೆ ತಿಳಿದ ತಕ್ಷಣ ಒಂದು ಪತ್ರ ಬರೆಯುತ್ತಾರೆ. ಮಹಾರಾಜರೇ, ನಿಮ್ಮ ಸರಳತೆ ನನಗೆ ತುಂಬಾ ಮೆಚ್ಚುಗೆ ಆಗಿದೆ. ಹೀಗೆ ಪತ್ರ ಬರೆದು ಸಯ್ಯಾಜಿರಾವ್ ಮತ್ತೆ ಹೇಳ್ತಾರೆ, ನೀವು ಯಾವಾಗಾದರೂ ದೆಹಲಿಗೆ ಪ್ರವಾಸ ಹೋದಾಗ ನಾನು ಕಟ್ಟಿಸಿರುವಂತಹ ಅರಮನೆಯಲ್ಲಿ ನಿಮಗೆ ಉಳುವಿಗೆಗೆ ಜಾಗ ಮಾಡಿಕೊಡ್ತೀನಿ, ನಮ್ಮ ಆತಿಥ್ಯವನ್ನು ನೀವು ಸ್ವೀಕರಿಸಬೇಕು, ನಮ್ಮ ಅರಮನೆಯನ್ನು ನೀವು ಉಪಯೋಗಿಸಬಹುದು ಅಂತ ಅಂದಾಗ ನಮ್ಮ ನಾಲ್ವಡಿ ಪ್ರಭುಗಳಿಗೆ ತುಂಬಾ ಖುಷಿ ಆಗುತ್ತೆ. ಸಯ್ಯಾಜಿರಾವ್ ಗಾಯಕ್ವಾಡ್ ಮತ್ತೆ ನಾಲ್ವಡಿ ಕೃಷ್ಣರಾಜ ಅವರ ಸ್ನೇಹ ಸಂಕೇತವಾಗಿ ಕಟ್ಟಿರುವಂತಹ ಈ ರಸ್ತೆನೆ ಸಯ್ಯಾಜಿರಾವ್ ರಸ್ತೆ. ಆಗ್ಲೇ ನಾನು ನಿಮ್ನೆಲ್ಲಾರ್ನು ಚಿಕ್ಕ ಗಡಿಯಾರದ ಹತ್ರ ಕರ್ಕೊಂಡೋಗಿದ್ದೆ, ಅಂದ್ರೆ ಡಫ್ರೆನ್ ಟವರ್. ಅದ್ರ ನೇರವಾಗಿ ನಾನ್ ನಿಮ್ಗೊಂದ್ ಗಡಿಯಾರ ತೋರ್ಸಿದ್ದೆ ಅಲ್ವಾ, ದೊಡ್ಡ ಗಡಿಯಾರ ಅಂತ. ಆ ದೊಡ್ಡ ಗಡಿಯಾರನೇ ಇದು.
ಈಗ ಈ ಗಡಿಯಾರನ ಯಾಕೆ ಕಟ್ಸಿದ್ರು, ಯಾರ್ ಕಟ್ಸಿದ್ರು ಅಂತ, ಈ ಗಡಿಯಾರಕ್ಕೂ ಚಿಕ್ಕ ಗಡಿಯಾರಕ್ಕೂ ಇರುವಂತಹ ಕಾಲ ವ್ಯತ್ಯಾಸ ಏನು ಅಂತ ನಾನ್ ನಿಮ್ಮೆಲ್ಲರಿಗೂ ಇವತ್ತು ಹೇಳ್ತೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ರಾಜತ್ವಕ್ಕೆ ಬರುವಂತಹ ಸಮಯ, ಆ ಸಮಯದಲ್ಲಿ ಅವರಿಗೆ ಪಟ್ಟಾಭಿಷೇಕನ ಮಾಡಿಸ್ತಾರೆ. ಪಟ್ಟಾಭಿಷೇಕ ಮಾಡಿ ಅವರು ಇಪ್ಪತ್ತೈದು ವರ್ಷ ಆಳ್ವಿಕೆಯನ್ನ ನಡೆಸ್ತಾರೆ. ಆ ಆಳ್ವಿಕೆ ಅಂದರೆ ಬೆಳ್ಳಿ ಹಬ್ಬ, ಇಂಗ್ಲಿಷ್ ಅಲ್ಲಿ ಸಿಂಪಲ್ ಆಗಿ ಸಿಲ್ವರ್ ಜುಬ್ಲಿ ಅಂತ ಕರೀತಾರೆ. ಆ ಸಿಲ್ವರ್ ಜುಬ್ಲಿ ಜುಬ್ಲಿನ ಸೆಲೆಬ್ರೇಟ್ ಮಾಡುವ ಸಮಯದಲ್ಲಿ ಅದರ ನೆನಪಿಗೆ ಕಟ್ಟಿಸಿದಂತಹ ಗಡಿಯಾರನೇ ಈ ದೊಡ್ಡ ಗಡಿಯಾರ. ಈ ದೊಡ್ಡ ಗಡಿಯಾರನ ನೀವು ತುಂಬಾ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದರಲ್ಲಿ ಸೆಕೆಂಡ್ಸ್ ಮುಳ್ಳಿಲ್ಲ. ಸೆಕೆಂಡ್ಸ್ ಮುಳ್ ಹಂಗೆ ಒಂಚೂರ್ ಮೇಲೋದ್ರೆ ನಿಮಗೆ ಒಂದು ದೊಡ್ಡ ಗಂಟೆ ಕಾಣಿಸುತ್ತೆ. ಆ ಗಂಟೆಯ ವಿಶೇಷ ಏನಪ್ಪಾ ಅಂತ ಅಂದ್ರೆ, ಆ ಕಾಲದಲ್ಲಿ ಇತ್ತಲ್ಲ ಮೈಸೂರು, ಈ ಗಂಟೆ ತಲಾ ಒಂದೊಂದು ಕಾಲಕ್ಕೆ ಶಬ್ದ ಮಾಡಿದ್ರೆ ಅದರ ಅರ್ಧ ಭಾಗದ ಮೈಸೂರಿಗೆ ಈ ಶಬ್ದ ಕೇಳಿಸ್ತಾ ಇತ್ತು. ಹೇಗೋ ಸೆಕೆಂಡ್ಸ್ ಮುಳ್ಳಿ ಮುಳ್ಳಿಲ್ಲ, ತುಂಬಾ ನಿಂತೋಗ್ಬಿಟ್ಟಿದೆ ಅಂತ ಅನ್ಕೊಂಡ್ರೆ ಅದು ತಪ್ಪು. ಕಾಲ ಸರಿಯಾಗೆ ತೋರಿಸ್ತಾ ಇದೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಇದರಲ್ಲಿ ಕನ್ನಡ ಅಂಕಿಗಳನ್ನ ನೀವು ನೋಡಬಹುದು. ಹಾಗೆ ನಮ್ಮ ಅಂದ್ರೆ ಡಫ್ರಿನ್ ಟವರ್, ಚಿಕ್ಕ ಗಡಿಯಾರ ಏನಂತ ಕರಿತೀರಾ, ಆ ಗಡಿಯಾರಕ್ಕೂ ಈ ಗಡಿಯಾರಕ್ಕೂ ಇರುವಂತಹ ಕಾಲ ವ್ಯತ್ಯಾಸ ಎಷ್ಟು ಗೊತ್ತಾ? ಕೇವಲ ಐದೇ ನಿಮಿಷ.